ಹಾಯ್ ಎವರಿವನ್, ನಾನಿವತ್ತು ಹೇಳ್ಕೊಡ್ತಾ ಇರೋದು ನಿಮಗೆ ಬೇಬಿ ಕುಚ್ಚು. ಬೇಬಿ ಕುಚ್ಚನ್ನು ಯಾವ ರೀತಿ ಹಾಕೋಬೋದು ಅಂದರೆ, ಇದು ಫ್ಯಾನ್ಸಿ ಸೀರೆಗೆ ಯಾವ ರೀತಿ ಹಾಕ್ಕೊಂಡ್ರೆ ರೇಷ್ಮೆ ಸೀರೆಗೂ ಕೂಡ ಹಾಕೋಬಹುದು. ಫ್ಯಾನ್ಸಿ ಸೀರೆಗೆ ನಾನಿಲ್ಲಿ ಹಾಕ್ತಾ ಇರೋದು ಅಂದರೆ ಫ್ಯಾನ್ಸಿ ಸೀರೆ ಅಂದರೆ ಅಷ್ಟು ಗ್ರ್ಯಾಂಡಾಗೇನಿಲ್ಲ, ಸಿಂಪಲ್ಲಾಗಿರೋದಕ್ಕೆ ಹಾಕ್ತಾ ಇರೋದು. ಈ ಡಿಸೈನ್ ಅಷ್ಟೇ ಸಿಂಪಲ್ಲಾಗಿ ಎಲಿಗೆಂಟಾಗಿ ಚೆನ್ನಾಗಿ ಕಾಣಿಸುತ್ತೆ. ನಾನಿಲ್ಲಿ ಒಂದು ನೀಡಲ್ನ ತೊಗೊಂಡಿದ್ದೀನಿ. ಅದಕ್ಕೆ ಬಂದು ಹತ್ತೆಳೆ ಹತ್ತೆಳೆ ದಾರಾನ ತಗೊಂಡು ನಾನು ಸಿಂಗಲ್ಲಾಗಿ ಅಲ್ಲಿ ನಾನು ಯಾವ ರೀತಿ ತೋರಿಸ್ತಾ ಇದ್ದೀನಿ ಆ ರೀತಿಯಾಗಿ ನೀವು ಸೀರೆಗೆ ಆ ದಾರಾನ ಸೇರಿಸ್ಕೋತಾ ಬರಬೇಕು. ಅದ್ರ ಜೊತೆಗೆ ನಾನು ಬೀಡನ್ನು ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಜಾಯಿನ್ ಜಾಯಿನ್ ಆಗಿ ತ್ರೀ ತ್ರೀ ಕುಚ್ಚನ್ನ ಹಾಕೊಂಡು ಹಾಕ್ಕೊಂಡು ನಾನು ಅದರ ಜೊತೆಗೆ ಬೀಡನ್ನ ಆ್ಯಡ್ ಮಾಡ್ತಿದ್ದೀನಿ. ಫಸ್ಟ್ ಒನ್ನು ಒಂದು ಬೀಡು, ಸೆಕೆಂಡ್ ಒನ್ಗೆ ಎರಡು ಬೀಡು, ಮತ್ತು ಒಂದು ಬೀಡು. ಅದಾದಮೇಲೆ ಮತ್ತೆ ಎರಡು ಇಂಚ್ ಗ್ಯಾಪಲ್ಲಿ ಫಸ್ಟು ಒಂದು ಬೀಡು, ಆಮೇಲೆ ಎರಡು ಬೀಡು, ಆಮೇಲೆ ಮತ್ತೆ ಕೂಡ ಒಂದು ಬೀಡನ್ನ ನೀವು ಆ್ಯಡ್ ಮಾಡ್ಕೋತಾ ಬರಬೇಕು. ನಾನಲ್ಲಿ ಸೂಜಿಯಿಂದ ದಾರಾನ ಅದಕ್ಕೆ ಇನ್ಸರ್ಟ್ ಮಾಡಿ ಮತ್ತೆ ಇನ್ನೊಂದು ನೀಡಲ್ನ ತೊಗೊಂಡು ಅದಕ್ಕೆ ಬೀಡನ್ನ ಇನ್ಸರ್ಟ್ ಮಾಡ್ಕೋತಾ ಇದ್ದೀನಿ. ಇನ್ಸರ್ಟ್ ಮಾಡಿಕೊಂಡು ನಾಟನ್ನ ಹಾಕೋಬೇಕು. ನಾಟು ಅಷ್ಟು ಟೈಟಾಗಿ ಹಾಕೋಬೇಡಿ, ಏಕೆಂದರೆ ಬೀಡ್ ಕೆಳಗಡೆ ನಾವು ನಾವು ಬೇಬಿ ಕುಚ್ಚನ್ನು ಕಟ್ಟೋದ್ರಿಂದ ಅದು ಟೈಟಾಗಾದರೆ ಅಲ್ಲಿಗೆ ಸಿಲ್ಕ್ ಥ್ರೆಡ್ ನಾವೇನು ನೂರೆಳೆ ದಾರಾನ ತೊಗೋತೀವಿ ಅದನ್ನು ಅಲ್ಲಿ ಒಳಗಡೆ ಜಾಯಿನ್ ಮಾಡಿ ತಗೊಳ್ಳೋಕ್ಕೆ ಹಿಂಸೆ ಆಗುತ್ತೆ. ಅದಕ್ಕೋಸ್ಕರ ಏನು ಮಾಡಬೇಕು, ಒಂದು ಸ್ವಲ್ಪ ಒಂದು ಕಾಲು ಇಂಚಷ್ಟು ಗ್ಯಾಪ್ ತೊಗೊಂಡು ನಾಟು ಒಂದು ಸ್ವಲ್ಪ ಲೂಸಾಗಿ ಹಾಕ್ಕೊಂಡ್ರೆ ಈಸಿಯಾಗಿ ಇನ್ಸರ್ಟ್ ಮಾಡ್ಬೋದು ಕುಚ್ಚನ್ನ. ಇವಾಗ ನಾನಿಲ್ಲಿ ದಾರಾನ ಸುತ್ಕೋತಾ ಇದ್ದೀನಿ. ದಾರಾನ ಫಸ್ಟು ಸುತ್ತಕೊಂಡು ಇಟ್ಕೊಂಡಿದ್ರೆ ಬೀಡ್ಸ್ನ ಜಾಯಿನ್ ಮಾಡಿಬಿಟ್ಟು ಈಸಿಯಾಗಿ ಬೇಗ ಬೇಗ ಕುಚ್ಚನ್ನ ಹಾಕ್ಬೋದು. ನಾನಿಲ್ಲಿ ಟೂ ಕಲರ್ಸು ಥ್ರೆಡ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಒಂದು ವೈಟ್ ಕಲರ್ ಇದೆ, ಇನ್ನೊಂದು ಬಂದು ಸಿಲ್ ವೈಟ್ ಆರ್ ಸಿಲ್ವರ್ ಅದು, ಮತ್ತು ಇನ್ನೊಂದು ಬಂದು ಪರ್ಪಲ್ ಥರ, ಆ ಥರ ಏನಿದೆ ಸೀರೆ ಕಲರ್ ಬ್ಲೂ ಪರ್ಪಲ್ಲು ಆ ಥರ ಒಂದು ನೇರಳೆ ಕಲರ್ ಏನಿದೆ ಆ ಥರ ನಾನು ಅಲ್ಲಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಆ್ಯಡ್ ಮಾಡಿಕೊಂಡು ಇದನ್ನು ಇದೇನಾಗ್ತಂದರೆ ಹಂಡ್ರೆಡ್ ತಗೋ ಹಂಡ್ರೆಡ್ ಸ್ಟ್ಯಾಂಡ್ಸ್ ಆಫ್ ಥ್ರೆಡ್ನ ನಾನು ತೊಗೊಂಡಿರೋದ್ರಿಂದ ಅಲ್ಲಿ ಏನಾಗುತ್ತೆ ಅಂತಂದರೆ ಅದು ನೀಡಲ್ಗೆ ಬೇಗ ಇನ್ಸರ್ಟ್ ಮಾಡಲಿಕ್ಕೆ ನಮಗೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಒಂದು ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ನ ಯೂಸ್ ಮಾಡ್ತಿದ್ದೀನಿ. ಅದು ಏನಪ್ಪ ಅಂತ ಅಂದರೆ ಏರ್ ಪಿನ್, ಅಂದರೆ ಸುಜಾತ ಪಿನ್ ಏನು ಬರುತ್ತೆ ಏರ್ ಪಿನ್ನು ನಾವು ತಲೆಗೆ ಹಾಕೊಳ್ಳೋಕ್ಕೆ ಯೂಸ್ ಮಾಡುವಂಥ ಏರ್ ಪಿನ್ನ ನಾನು ಹಾಕ್ಕೊಂಡು ಅದಕ್ಕೆ ಇನ್ಸರ್ಟ್ ಮಾಡಿಕೊಂಡು ಈಸಿಯಾಗಿ ಆರಾಮಾಗಿ ಆ ಏನು ಬೀಡನ್ನ ಪೋಣಿಸಿ ಅಲ್ಲಿ ಸ್ಪೇಸ್ ಬಿಟ್ಬಿಟ್ಟು ಏನು ಸ್ಪೇಸ್ನ ಬಿಟ್ಟಿದ್ದೆ ಅದ್ರ ಒಳಗಡೆಗೆ ನಾನು ಇನ್ಸರ್ಟ್ ಮಾಡ್ತಾಯಿದ್ದೀನಿ. ಅಂದರೆ ಥ್ರೆಡ್ಡು ಟೆನ್ ಟೆನ್ ಆಗೋದು ಟ್ವೆಂಟಿ ಆಗುತ್ತೆ. ಅದರಲ್ಲಿ ten strands of thread divide ಮಾಡಿಕೊಂಡು ಅದ್ರ ಒಳಗಡೆಗೆ ಹೇರ್ ಪಿನ್ನ ಇನ್ಸರ್ಟ್ ಮಾಡಿಬಿಟ್ಟು ನೂರು ನೂರು ಇನ್ನೂರು ಅದೇನಿದೆ ಸಿಲ್ಕ್ ಥ್ರೆಡ್ಸು ನಾವು ತೊಗೊಂಡಿರೋದು ಅದನ್ನು ತೊಗೊಂಡು ಅದ್ರ ಜೊತೆಗೆ ಗೋಲ್ಡ್ ಕಲರ್ ಜರಿನ ಆ್ಯಡ್ ಮಾಡಿದ್ದೀನಿ ನಾನು ನಾಟ್ ಹಾಕೊಳ್ಳೋಕ್ಕೆ. ಯಾಕಂದರೆ ನಾಟ್ ಹಾಕೊಳ್ಳೋಕ್ಕೆ ಗೋಲ್ಡ್ ಕಲರ್ ಜರಿನ ಯೂಸ್ ಮಾಡಿಕೊಂಡ್ರೆ ಏನಾಗುತ್ತೆ, ಲುಕ್ಕು ಇನ್ನೊಂದು ಸ್ವಲ್ಪ ಹೈಲೈಟ್ ಆಗುತ್ತೆ. ಕುಚ್ಚು ನಾವೇನು ಕಟ್ಟಿರೋದಿರುತ್ತೆ ಅದು ಸ್ವಲ್ಪ ಹೈಲೈಟಾಗಿ ಚೆನ್ನಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ ಅಷ್ಟೇ ಗೋಲ್ಡ್ ಕಲರ್ನ ತೊಗೊಂಡಿದ್ದೀನಿ. ನಾವು ಗೋಲ್ಡ್ ಕಲರ್ ಇಲ್ಲ ಅಂತಂದರೆ ಆಪೋಸಿಟ್ ಆಪೋಸಿಟ್ ಕಲರಲ್ಲೂ ಕೂಡ ಟ್ರೈ ಮಾಡ್ಬೋದು, ಅಥವಾ ಸೇಮ್ ಕಲರಲ್ಲೂ ಕೂಡ ನಾವು ಟ್ರೈ ಮಾಡ್ಬೋದು. ಒಂದು ಫೈವ್ ಆರ್ ಸಿಕ್ಸ್ ರೌಂಡ್ಸ್ನ ನಾನು ಗೋಲ್ಡ್ ಕಲರ್ನ ರೌಂಡ್ ಮಾಡಿಕೊಂಡು ಅದು ಸುತ್ತಕೊಂಡು ಮತ್ತೆ ಒಂದು ನಾಟ್ ಹಾಕಿ ಅದನ್ನು ಮೇಲ್ಗಡೆಯಿಂದ ನೀಡಲ್ನ ತೊಗೊಂಡು ಕೆಳಗಡೆಗೆ ನಾಟ್ ಹಾಕಿದಾದಮೇಲೆ ಹೆಂಡಿಗೆ ಏನು ಕುಚ್ಚೊಂದು ಸಮ ಇರುತ್ತೆ ಈಕ್ವಲು ಅಲ್ಲಿಗೆ ಟ್ರಿಮ್ ಮಾಡ್ತಾಯಿದ್ದೀನಿ. ಟ್ರಿಮ್ ಮಾಡಾದಮೇಲೆ ನೆಕ್ಸ್ಟ್ ಇನ್ನೊಂದು ನಾನು ಎರಡು ಕಲರು ಥ್ರೆಡ್ನ ಇಲ್ಲಿ ಯೂಸ್ ಮಾಡ್ಕೊಂಡಿದ್ದೀನಿ, ಏಕೆಂದರೆ ಲುಕ್ ವೈಸ್ ಚೆನ್ನಾಗಿರುತ್ತೆ ಅನ್ನೋಕ್ಕೋಸ್ಕರ. ನಾವು ಒಂದೇ ಕಲರ್ ಯೂಸ್ ಮಾಡ್ಕೊತಾ ಹೋದರೆ ಏನಾಗ್ಬಿಡುತ್ತೆ ಅಂತಂದರೆ ಲುಕ್ಕು ಒಂದು ಸ್ವಲ್ಪ ಸೇಮ್ ಕಲರ್ ಸೇಮ್ ಕಲರ್ ಥರ ಅನಿಸ್ಬಿಡುತ್ತೆ. ಅದಕ್ಕೋಸ್ಕರ ಆ ಮೂರೂ ಕೂಡ ನಾನು ಅಂದ್ಕೊಂಡೆ ಆಮೇ ಅಂದರೆ ಫೈನಲ್ ಆದಮೇಲೆ ಅನ್ನಿಸ್ತು, ಸಿಂಗಲ್ ಸಿಂಗಲ್ ಬೀಡಿರೋ ಕಡೆ ಸ್ವಲ್ಪ ಶಾರ್ಟಾಗಿ ಟ್ರಿಮ್ ಮಾಡಿ ನಾನೇನು ಟೂ ಬೀಡನ್ನ ಇನ್ಸರ್ಟ್ ಮಾಡಿದ್ದೆ ಅಲ್ಲಿ ಒಂದು ಸ್ವಲ್ಪ ಲೆಂತಿಯಾಗಿ ಟ್ರಿಮ್ ಮಾಡ್ಕೊಂಡಿದ್ರೆ ಥ್ರೆಡ್ನ ವಿ ಶೇಪಲ್ಲಿ ಲುಕ್ ವೈಸ್ ಡಿಫ್ರೆಂಟ್ ಅಂತ ಅನಿಸೋದು. ಬಟ್ ಇಲ್ಲಿ ನಾನು ಈಕ್ವಲಾಗಿ ಟ್ರಿಮ್ ಮಾಡಿಬಿಟ್ಟಿರೋದ್ರಿಂದ ಮತ್ತೆ ಅದನ್ನು ಥ್ರೆಡ್ನ ರಿಮೂವ್ ಮಾಡಿ ಮತ್ತೆ ಹಾಕೋದು ಅಂತಂದರೆ ಹಿಂಸೆ ಆಗುತ್ತೆ. ಅದು ಅಲ್ಲದೆ ನಾನು ಎಲ್ಲನೂ ಫಸ್ಟು ಹಾಕ್ಬಿಟ್ಟು ಆಮೇಲೆ ಲಾಸ್ಟಲ್ಲಿ ಫೈನಲಲ್ಲಿ ಹಾಗೆ ಅನಿಸಿತ್ತು ನನಗೆ. ಅದಕ್ಕೋಸ್ಕರ ನಾನು ಏನು ಮಾಡಿದೆ, ಅದಾಯಿತು ಹೋಗಲಿ ನೆಕ್ಸ್ಟು ಇನ್ನೊಂದು ಸ್ಯಾರಿಗೆ ಯಾವುದಕ್ಕಾದರೂ ಟ್ರೈ ಮಾಡೋಣ ಅಂತ ಹೇಳಿ ನಾನು ಈಕ್ವಲ್ ಈಕ್ವಲಾಗಿ ಬೇ ಕುಚ್ಚನ್ನು ಬೇಬಿ ಕುಚ್ಚನ್ನು ಹಾಕ್ತಾಯಿರೋದು. ಇದು ಇದು ಸೀರೆ ಅರ್ಥ ಎಂಡಲ್ಲಿ ನಾನು ನಿಮಗೆ ತೋರಿಸ್ತಾ ಇರೋದು. ತುಂಬ ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಕಾಣುತ್ತೆ. ಒಂದು ಅದನ್ನು ಗೋಲ್ಡ್ ಕಲರ್ ಥ್ರೆಡ್ ಒಂದು three or five six round ನೀಟಾಗಿ ಟರ್ನ್ ಮಾಡಿಕೊಂಡು ಅದಕ್ಕೆ ನೀಟಾಗಿ ನಾಟ ಟೈ ಅಪ್ ಮಾಡಿಕೊಂಡು ನೀಟಾಗಿ ಎಲ್ಲನೂ ಒಟ್ಟಾಗಿ ಈಕ್ವಲಾಗಿ ಟ್ರಿಮ್ ಮಾಡ್ಕೋಬೋದು ನೀವು. ಈ ಹೇರ್ ಪಿನ್ನದು ಒಂದು ಟಿಪ್ಸ್ನ ನೀವು ಫಾಲೋ ಮಾಡಿಕೊಂಡ್ರೆ ಬೆಟರ್.
ಅಂದರೆ ಈಸಿಯಾಗಿ ಕುಚ್ಚು ಹಾಕೋದಕ್ಕೆ ಈಸಿ ಆಗುತ್ತೆ. ಸಿಲ್ಕ್ ಥ್ರೆಡ್ನ ಟ್ರಿಮ್ ಮಾಡಾದಮೇಲೆ ಕೂಡ ನೆಕ್ಸ್ಟ್ ತೊಗೊಳ್ಬೇಕಾದ್ರೆ ಏನು ಗೋಲ್ಡ್ ಜರಿನ ನಾವು ಯೂಸ್ ಮಾಡಿದ್ವಿ ಅದನ್ನು ನಾಟ್ ಹಾಕ್ಕೊಂಡು ಈಕ್ವಲಾಗಿ ಟ್ರಿಮ್ ಮಾಡಿಕೊಂಡು ಮತ್ತೆ ನಾವು ಕುಚ್ಚು ಹಾಕಿದಾಗ ಏನು ಮಾಡಬೇಕು, ಈ ಅದನ್ನು ಆ್ಯಡ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಬರಬೇಕು. ನೋಡಿ, ಅಟ್ the ಫೈನಲಲ್ಲಿ ನಾವು ಹಾಕಿರುವಂಥ ಕುಚ್ಚು ಇಷ್ಟು ಬ್ಯೂಟಿಫುಲ್ಲಾಗಿ ಎಲಿಗೆಂಟಾಗಿ.